ನಮಸ್ತೆ, ನಾನು ಸುಧೀರ್ ಮಲ್ಯಾಡಿ. ನಿನ್ನೆ ದಿನ ಕುಂದಾಪುರದ ಭಾಳಷ್ಟು ಮಂದಿ ನಾವು ಮಹೇಶಣ್ಣನ ಯಕ್ಷಗಾನದ ಪ್ರಯುಕ್ತ ಕರೆದಂತಹ ಪೂರ್ವಭಾವಿ ಸಭೆಗೆ ಹೋಗಿದ್ವಿ. ಈತನ ನಡುವೆ ಕೆರೆಹಳ್ಳಿ ಎನ್ನುವಂತಹ ವ್ಯಕ್ತಿ, ಈತನ ಬಗ್ಗೆ ಮಾತನಾಡುವುದು ಅಷ್ಟು ಸೂಕ್ತವಲ್ಲ. ಏಕೆಂದರೆ ಸುಖ ಸುಮ್ಮನೆ ಈತನ ಬಗ್ಗೆ ಮಾತನಾಡಿ ಇವನನ್ನು ಯಾಕೆ ಹೀರೋ ಮಾಡಬೇಕು, ಲೆಕ್ಕಕ್ಕಿಲ್ಲದವನನ್ನು ಎನ್ನುವಂಥ ನಿಟ್ಟಿನಲ್ಲಿ ಹಿರಿಯರು ತುಂಬ ಜನ ಇವನ ಬಗ್ಗೆಲ್ಲ ವಿಡಿಯೋ ಮಾಡ್ಲಿಕ್ಕೆ ಹೋಗಬೇಡಿ, ಸುಮ್ಮನೆ ಅವನನ್ನು ಯಾಕೆ ಹೈಲೈಟ್ ಮಾಡ್ತೀರಿ, ಅವನು ಯಾವ ಲೆಕ್ಕಕ್ಕೂ ಇಲ್ಲ, ಸುಮ್ಮನೆ ಪೇಮೆಂಟ್ ಗಿರಾಕಿ, ಗೂಗಲ್ ಪೇ ಗಿರಾಕಿ, ಫೋನ್ಪೇ ಗಿರಾಕಿ, ಹಾಗೂ ನಾನು ಹಿಂದುತ್ವದ ನಾಯಕ ಎಂದು ತನ್ನಂತಾನೇ ಬಿಂಬಿಸಿಕೊಂಡು ಬಂದಂಥವನು, ಬಂಟಿಂಗ್ಸ್ ಕೊಟ್ ಕಟ್ಟಿ ಗೊತ್ತಿಲ್ಲ, ಸಂಘಟನೆ ಮಾಡಿ ಗೊತ್ತಿಲ್ಲ, ಸಣ್ಣ ಸಣ್ಣ ವಿಷಯಗಳಲ್ಲಿ ಹಿಂದುತ್ವದ ಅಡಿಮಟ್ಟದಲ್ಲಿ ಕೆಲಸ ಮಾಡಿ ಗೊತ್ತಿಲ್ಲ, ಏಕಾಏಕಿ ಬಂದು ಹಿಂದುತ್ವದ ನಾಯಕ ಎಂದೆನಿಸಿಕೊಂಡವನು ಎನ್ನುವಂಥ ನಿಟ್ಟಿನಲ್ಲಿ ಬಹಳಷ್ಟು ಹಿಂದೂ ನಾಯಕರಿಗೆ ಇವನ ಮೇಲೆ ಅಸಮಾಧಾನ ಇದೆ. ಅಸಮಾಧಾನ ಖಂಡಿತ, ಏಕೆಂದರೆ ಎಲ್ಲೂ ಸಂಘದಿಂದ ಬಂದವನಲ್ಲ ಎನ್ನುವಂಥ ಮಾತುಗಳನ್ನು ತುಂಬ ಸಲ ಇವ ಹೇಳಿದ್ದ. ಯಾರು? ಇದೇ ಪುನೀತ್ ಕೆರಳ್ಳಿ. ನಾವು ಹೇಳ್ತೇವೆ, ನಾವು ಸಂಘದಿಂದ ಬಂದವರು, ಸಂಘದ ಮೂಲದಿಂದ ಬಂದವರು. ರಾಘವೇಂದ್ರ ಮಾಲ್ಟ್ ಎನ್ನುವಂತಹ ಮಾಲ್ಟ್ ಇರುವಾಗ ಆ ಮಾಲ್ಟನ್ನು ಕುಡಿದು ಸಂಘದ ನಿತ್ಯ ಶಾಖೆಯಲ್ಲಿ ಪಾಲ್ಗೊಂಡವರು, ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ನಲ್ಲಿ ಕೆಲಸ ಮಾಡಿದವರು, ಹಿಂದುತ್ವದ ಸಂಘಟನೆಗಳಲ್ಲಿ ಕೈ ಜೋಡಿಸಿದವರು ಎನ್ನುವಂತಹ ಗಟ್ಟಿ ವಿಶ್ವಾಸ ನಮಗಿದೆ. ನಾನು ಹೇಳ್ತೇನೆ, ನಾನು ಹಿಂದೂ, ನಾನು ಜೈನನಲ್ಲ, ನಾನು ಹಿಂದೂ. ನಿನ್ನೆಯ ದಿನ ಪುನೀತ್ ಕೆರಳ್ಳಿ ಉಜಿರೆಗೆ ಬರ್ತಾನೆ, ಒಂದಿಷ್ಟು ಪಟಲಂಗಳನ್ನು ಕರ್ಕೊಂಡು ಒಂದು ಬಸ್ಸು, ಒಂದು ಟಿ ಟಿ ಗಾಡಿ ಜನ ಬರ್ತಾರೆ. ಆ ಬಸ್ಸಿನಿಂದ ಇಳಿಯುವಂಥ ಜನ ಹಾಗೂ ಟಿ ಟಿ ಗಾಡಿಯಿಂದ ಇಳಿಯುವಂಥ ಜನ ಟೀ ಶರ್ಟ್ ಹಾಕಿರ್ತಾರೆ, ಬಿಳಿ ಟೊಪ್ಪಿ ಹಾಕಿರ್ತಾರೆ. ಆ ಟೀ ಶರ್ಟ್ನಲ್ಲಿ ಹೀಗೆ ಬರ್ದಿತ್ತು, ನಾನು ಜೈನ, ನಾನು ಹಿಂದೂ.
ಯಾವುದಪ್ಪ ನೀವು? ನೀವು ಜೈನನಾ ಪುನೀತ್ ಕೆರಳ್ಳಿ? ನೀನು ಹಿಂದುವಾ? ಹೇಳು, ನೀವು ಯಾವ ಧರ್ಮದವನಂತ ಹೇಳು. ಯಾವ ಧರ್ಮದ ಉಳಿವಿಗಾಗಿ ನೀನು ಹೋರಾಟ ಮಾಡ್ತಿದ್ದೀಯಾ? ಜೈನರ ಉಳಿವಿಗಾಗ, ಹಿಂದೂಗಳ ಉಳಿವಿಗಾಗ? ನಾನು ಜೈನ, ನಾನು ಹಿಂದೂ ಅಂದರೆ ಅದರ ಅರ್ಥವೇನು? ನಾನು ಹೇಳ್ತೇನೆ, ನಾನು ಹಿಂದೂ, ನಾನು ಜೈನನಲ್ಲ. ಏಕೆಂದರೆ ಹಿಂದುತ್ವವೇ ನಮ್ಮ ಧರ್ಮ. ಮತ್ಯಾವುದೋ ಧರ್ಮವನ್ನು ದುಡ್ಡಿನ ಸಲುವಾಗಿ, ಹೆಸರಿನ ಸಲುವಾಗಿ, ಅಧಿಕಾರದ ಸಲುವಾಗಿ ನನ್ನ ಹಿಂದೂ ಧರ್ಮವನ್ನು ನಾನು ಬಿಟ್ಟುಕೊಡಲು ರೆಡಿ ಇಲ್ಲ. ನಾನು ಯಾವತ್ತಿದ್ರೂ ಹಿಂದೂ, ಹಿಂದೂ ಧರ್ಮ ಮಾತ್ರ. ನಾನು ಮುಸ್ಲಿಂ, ನಾನು ಹಿಂದೂ ಅಲ್ಲ. ನಾನು ಮುಸ್ಲಿಂ, ನಾನು ನಾನು ಹಿಂದೂ ಅಲ್ಲ. ನಾನು ಕ್ರಿಶ್ಚಿಯನ್, ನಾನು ಹಿಂದೂ ಅಲ್ಲ. ನಾನು ಜೈನ, ನಾನು ಹಿಂದೂ ಅಲ್ಲ. ನಾನು ಬೌದ್ಧ, ನಾನು ಹಿಂದೂ ಅಲ್ಲ. ನಾ ಹಿಂದೂ, ನನ್ನ ಧರ್ಮ ಹಿಂದೂ ಧರ್ಮ. ಅಲ್ಲಿಂದ ಜನರನ್ನ ಕರ್ಕೊಂಡು ಬರ್ತಾರೆ, ಉಜಿರೆಗೆ ಬರ್ತೇನೆ ಎನ್ನುವಂಥ ಮಾತುಗಳನ್ನಾಡ್ತಾರೆ. ಉಜಿರೆಗೆ ಬರುವುದಾಗದಿದ್ರೆ ನೀನು ಯಾಕೆ ಪಟಲಂಗಳನ್ನು ಕರ್ಕೊಂಡು ಬರ್ತೀಯ? ಹಾ, ಪಟಲಂಗಳನ್ನು ಯಾಕೆ ಕರ್ಕೊಂಡು ಬರ್ತೀಯ? ನಿನ್ನ ಜೊತೆ ಬಂದವರಿಗೆ ತಲೆಗೊಂದು ಕೇಸರಿ ಶಾಲನ್ನ ಕಟ್ಟಿಕೊಳ್ಳುವಂಥ ಯೋಗ್ಯತೆಗಳಿಲ್ಲ. ಹಿಂದುತ್ವದ ಭಾಷಣಗಳನ್ನು ಮಾಡ್ತೀಯಾ? ಹಿಂದುತ್ವದ ಆಚರಣೆ ಎನ್ನುವಂಥ ಲೆಕ್ಕದಲ್ಲಿ ಆಡಂಬರಗಳನ್ನು ಮಾಡ್ತೀಯಾ? ಕೇಸರಿ ಎನ್ನುವುದು, ಕೇಸರಿಯ ಧ್ವಜ ಎನ್ನುವುದು ನಮ್ಮ ಸಂಕೇತ ಅಲ್ಲ ಎನ್ನುವಂಥ ನಿಟ್ಟಿನಲ್ಲಿ ನೀನು ಮಾತಾಡ್ತೀಯಾ? ನಿನಗೆ ಹಿಂದುತ್ವದ ಯಾವುದೇ ವಿಷಯಗಳು ನಿನಗೆ ಬೇಡ. ನಿನಗೆ ಬೇಕಾಗಿರುವುದು ದುಡ್ಡು, ಅಧಿಕಾರದ ಆಸೆ, ಪ್ರಚಾರದ ಗೀಳು. ಪುನೀತ್ ಕೆರಳ್ಳಿ, ನಿನ್ನೆ ನೀನು ಅಷ್ಟು ಗಟ್ಟಿ ಮನಸ್ಸಿನ, ಅಷ್ಟು ಧೈರ್ಯಶಾಲಿ ವ್ಯಕ್ತಿ ಆಗಿದ್ರೆ ಅಷ್ಟು ಜನ ಕರ್ಕೊಂಡು ಬರ್ತಾ ಇರಲಿಲ್ಲ, ಅಲ್ಲಿ ಬಂದು ಶೋ ಅಪ್ ಮಾಡುವಂತಹ ಪ್ರಯತ್ನಗಳನ್ನು ನೀನು ಮಾಡ್ತಾ ಇರಲಿಲ್ಲ. ನಿನ್ನೆ ನಡೀತಾ ಇದ್ದಿದ್ದು ರಾಮೋತ್ಸವ. ಈ ರಾಮೋತ್ಸವವನ್ನ ಹಾಳು ಮಾಡಲು ನೀನು ಉಜಿರೆಗೆ ಬಂದಿದ್ದು. ಏಕೆಂದ್ರೆ ನಿನಗೆ ಹೆಚ್ಚಿನ ಸಂಘಟನೆಯವರು ಅಲ್ಲಿಗೆ ಬರಬೇಡ ಎನ್ನುವಂತಹ ಮಾತುಗಳನ್ನಾಡಿದ್ರು, ಆರಕ್ಷಕ ಠಾಣಾ ಅಧಿಕಾರಿಗಳು ಹೇಳಿದ್ರು. ನೀನು ಬಂದು ಅಲ್ಲಿನ ವ್ಯವಸ್ಥೆಗಳನ್ನೆಲ್ಲ ಹಾಳು ಮಾಡಿ ರಾಮೋತ್ಸವವನ್ನ ನಿಲ್ಲಿಸಬೇಕೆನ್ನುವಂಥ ನಿಟ್ಟಿನಲ್ಲಿ ನೀನು ಉಜಿರೆಗೆ ಬಂದಿದ್ದು. ಅಲ್ಲಿ ಬಂದವರೆಲ್ಲರೂ ರಾಮೋತ್ಸವಕ್ಕೆ ಬಂದಿದ್ದಾಗಿದ್ರೆ ಮುಂದೆ ಚಕ್ರವರ್ತಿ ಸುಲೇಬೇಲಿಯವರ ಫೋಟೋ, ಹಿಂದೆ ನಾನು ಜೈನ ನಾನು ಹಿಂದೂ ಎನ್ನುವಂತಹ ಬರಹ. ಅದ್ಯಾಕೆ ಬೇಕಿತ್ತು? ರಾಮನ ಫೋಟೋಗಳನ್ನು ಹಾಕಿಕೊಂಡು ಪ್ರಭು ಶ್ರೀರಾಮನ ಹೆಸರಿನಲ್ಲಿ ಜೈ ಶ್ರೀರಾಮ್ ಎಂದು ಬರೆಸಿಕೊಂಡು ನೀವು ತಿರುಗಬಹುದಿತ್ತಲ್ಲ. ನಿಮಗೆ ಬೇಕಾಗಿರುವುದು ಅಲ್ಲಿನ ಸಾಮರಸ್ಯವನ್ನು ಕೆಡಿಸಬೇಕೆನ್ನುವಂಥ ಉದ್ದೇಶ ಮಾತ್ರ. ಆದ್ದರಿಂದ ನೀವು ನಿನ್ನೆ ಉಜಿರೆಗೆ ಬಂದಿದ್ದು. ಮಹೇಶಣ್ಣನಿಗೆ ನಿನ್ನ ಮೇಲೆ ಒಂದು ಕೂದಲಿನ ಹೆದರಿಕೆ ಇಲ್ಲ. ನೀನು ಮಹೇಶಣ್ಣನ ರೋಮಕ್ಕೆ ಸಮ, ನೆನಪಿಟ್ಕೋ. ಮಹೇಶಣ್ಣನ ಹುಡುಗರನ್ನು ನೋಡಿ ನಾನು ಹೋಗ್ತೇನೆ ಅಲ್ಲ, ನೀನು ಹೋಗುವುದಾದ್ರೆ ಯಾಕಪ್ಪ ಕಾರ್ ಹತ್ತಿ ನಿಂತಿದ್ದೆ? ಅಷ್ಟು ಧೈರ್ಯ ಇಲ್ಲದವನು ಯಾಕೆ ಶೋ ಅಪ್ ಮಾಡಲಿಕ್ಕೆ ಕಾರ್ ಹತ್ತಿ ನಿಂತಿದ್ ನೀನು? ನೀನು ಹೋಗುವುದಾದ್ರೆ ಬಂದವನು ಹಾಗೆ ಹೋಗ್ಬೋದಿತ್ತಲ್ಲ, ನಿನಗೆ ಎಸ್ಕಾರ್ಟ್ ಯಾಕೆ ಬೇಕು? ಅಷ್ಟು ಭಯನ ಮಹೇಶಣ್ಣನ?